ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಮಹರ್ಷಿ ಗುರೂಜಿ. ನಮ್ಮ ಈ ಚಾನೆಲ್ನಲ್ಲಿ ನೀವು ಜ್ಯೋತಿಷ್ಯದ ಬಗ್ಗೆ ತಿಳಿದುಕೊಳ್ಳಲು ಬಯಸುವ ಎಲ್ಲ ವಿಷಯಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ರಾಶಿಫಲ, ಗ್ರಹಗಳ ಚಲನೆ ಮತ್ತು ನಿಮ್ಮ ಜೀವನದ ಮೇಲೆ ಅವುಗಳ ಪ್ರಭಾವದ ಬಗ್ಗೆ ಚರ್ಚಿಸುತ್ತೇನೆ. ನಾನು ನಿಮಗೆ ಸರಳವಾದ ಮತ್ತು ಅರ್ಥವಾಗುವ ರೀತಿಯಲ್ಲಿ ಜ್ಯೋತಿಷ್ಯದ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮ್ಮ ವಿಡಿಯೋಗಳಲ್ಲಿ ನೀವು ನಿಮ್ಮ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳಲು ಮತ್ತು ನಿಮ್ಮ ಜೀವನವನ್ನು ಸುಧಾರಿಸಲು ಸಹಾಯ ಮಾಡುವ ಸಲಹೆಗಳು ಮತ್ತು ತಂತ್ರಗಳನ್ನು ಪಡೆಯುತ್ತೀರಿ. ಹಾಗಾಗಿ ನೀವು ಜ್ಯೋತಿಷ್ಯದಲ್ಲಿ ಆಸಕ್ತಿ ಹೊಂದಿದ್ದರೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋಗಳನ್ನು ನೋಡಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ಮೇಷರಾಶಿ ಏರೀಸ್, ನಾಳೆಯೂ ಮಿಶ್ರಫಲಗಳನ್ನು ತರಬಹುದು. ಕೆಲಸದಲ್ಲಿ ಸವಾಲುಗಳು ಎದುರಾಗಬಹುದು, ಆದರೆ ಪರಿಶ್ರಮದಿಂದ ಜಯಿಸಬಹುದು. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಕುಟುಂಬದೊಂದಿಗೆ ಸಮಯ ಕಳೆಯಿರಿ. ವೃಷಭ ರಾಶಿ ಟೌರುಸ್, ಆರ್ಥಿಕವಾಗಿ ಲಾಭದಾಯಕ ದಿನ. ಕೆಲಸದಲ್ಲಿ ಪ್ರಗತಿ, ಸಂಗಾತಿಯೊಂದಿಗೆ ಸಂತೋಷದ ಸಮಯ, ಸಾಮಾನ್ಯವಾಗಿ ಉತ್ತಮ ಆರೋಗ್ಯ. ಮಿಥುನ ರಾಶಿ ಜಮನೈ, ಒತ್ತಡದ ದಿನವಾಗಬಹುದು. ಕೆಲಸದ ಒತ್ತಡದಿಂದ ಮಾನಸಿಕ ಬಳಲಿಕೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಶಾಂತ ಮತ್ತು ತಾಳ್ಮೆಯಿಂದಿರಿ. ಕರ್ಕಾಟಕ ರಾಶಿ ಕ್ಯಾನ್ಸರ್, ಹೊಸ ಅವಕಾಶಗಳು ಲಭ್ಯ, ವ್ಯಾಪಾರದಲ್ಲಿ ಲಾಭ, ಸ್ನೇಹಿತರೊಂದಿಗೆ ಉತ್ತಮ ಸಮಯ, ಆರೋಗ್ಯದ ಬಗ್ಗೆ ಗಮನಹರಿಸಿ. ಸಿಂಹರಾಶಿ ಲಿಯೋ, ಮಿಶ್ರ ಫಲಗಳ ದಿನ. ಕೆಲಸದಲ್ಲಿ ಅಡೆತಡೆಗಳು, ಆದರೆ ಆತ್ಮವಿಶ್ವಾಸದಿಂದ ಜಯ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಶಾಂತ ಮತ್ತು ತಾಳ್ಮೆಯಿಂದಿರಿ. ಕನ್ಯಾ ರಾಶಿ ವಿರ್ಗೋ, ಆರ್ಥಿಕವಾಗಿ ಲಾಭದಾಯಕ, ಕೆಲಸದಲ್ಲಿ ಪ್ರಗತಿ, ಸಂಗಾತಿಯೊಂದಿಗೆ ಸಂತೋಷದ ಸಮಯ, ಸಾಮಾನ್ಯವಾಗಿ ಉತ್ತಮ ಆರೋಗ್ಯ. ತುಲಾ ರಾಶಿ ಲಿಬ್ರಾ, ಒತ್ತಡದ ದಿನವಾಗಬಹುದು. ಕೆಲಸದ ಒತ್ತಡದಿಂದ ಮಾನಸಿಕ ಬಳಲಿಕೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಶಾಂತ ಮತ್ತು ತಾಳ್ಮೆಯಿಂದಿರಿ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ಹೊಸ ಅವಕಾಶಗಳು ಲಭ್ಯ, ವ್ಯಾಪಾರದಲ್ಲಿ ಲಾಭ, ಸ್ನೇಹಿತರೊಂದಿಗೆ ಉತ್ತಮ ಸಮಯ, ಆರೋಗ್ಯದ ಬಗ್ಗೆ ಗಮನಹರಿಸಿ. ಧನುರಾಶಿ ಸ್ಯಾಜಿಟಾರಿಯಸ್, ಮಿಶ್ರ ಫಲಗಳ ದಿನ. ಕೆಲಸದಲ್ಲಿ ಅಡೆತಡೆಗಳು, ಆದರೆ ಆತ್ಮವಿಶ್ವಾಸದಿಂದ ಜಯ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಶಾಂತ ಮತ್ತು ತಾಳ್ಮೆಯಿಂದಿರಿ. ಮಕರ ರಾಶಿ ಕ್ಯಾಪ್ರಿಕಾನ್, ಆರ್ಥಿಕವಾಗಿ ಲಾಭದಾಯಕ, ಕೆಲಸದಲ್ಲಿ ಪ್ರಗತಿ, ಸಂಗಾತಿಯೊಂದಿಗೆ ಸಂತೋಷದ ಸಮಯ, ಸಾಮಾನ್ಯವಾಗಿ ಉತ್ತಮ ಆರೋಗ್ಯ. ಕುಂಭರಾಶಿ ಅಕ್ವೇರಿಯಸ್, ಒತ್ತಡದ ದಿನವಾಗಬಹುದು. ಕೆಲಸದ ಒತ್ತಡದಿಂದ ಮಾನಸಿಕ ಬಳಲಿಕೆ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು, ಶಾಂತ ಮತ್ತು ತಾಳ್ಮೆಯಿಂದಿರಿ. ಮೀನರಾಶಿ ಪೈಸೆಸ್, ಹೊಸ ಅವಕಾಶಗಳು ಲಭ್ಯ, ವ್ಯಾಪಾರದಲ್ಲಿ ಲಾಭ, ಸ್ನೇಹಿತರೊಂದಿಗೆ ಉತ್ತಮ ಸಮಯ, ಆರೋಗ್ಯದ ಬಗ್ಗೆ ಗಮನಹರಿಸಿ.